Hi ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ಸೊ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇದು ಬಂದು ಸಂಜೆ ವಿಡಿಯೋ, ಅಂದರೆ ರಾತ್ರಿ ಏಳು ಗಂಟೆಯಿಂದ ವಿಡಿಯೋನ ಮಾಡ್ತಾ ಇದ್ದೀನಿ. ಏನಿಲ್ಲ, ಇವತ್ತು ನಾನು ಸಾಂಬಾರು ಮಾಡ್ತಾ ಇದ್ದೀನಿ. ಏನು ಸಾಂಬಾರಪ್ಪ ಅಂತ ಅಂದರೆ ಗಣಕೆ ಸೊಪ್ಪಿನ ಸಾಂಬಾರು. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅದನ್ನು ಹೇಗೆ ಮಾಡ್ತಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ಬಂದು ಶೀತ, ಕೆಮ್ಮು, ಜ್ವರ ಇದ್ದಾಗಂತೂ ಈ ಸಾಂಬಾರಲ್ಲಿ ಊಟ ಮಾಡಿದ್ರೆ ಕೆಮ್ಮು ನಿಜವಾಗ್ಲೂ ನಿಂತೋಗುತ್ತೆ. ಸೊ ಆಗಿನ ಕಾಲದಲ್ಲೆಲ್ಲ ಈ ಟ್ಯಾಬ್ಲೆಟ್ ಎಲ್ಲ ತಗೋತಾ ಇರಲಿಲ್ಲ, ಗಣಕೆ ಸೊಪ್ಪಿನ ಸಾಂಬಾರನ್ನೇ ಮಾಡ್ತಾ ಇದ್ದಿದ್ದು. ಇದು ಬಂದು ನನಗೆ ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದು. ಇದನ್ನು ಯಾವ ರೀತಿ ಮಾಡ್ತಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಯಾರು ಎಲ್ಲ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಒಂದು ಸಲ ನಾನು ಮಾಡೋ ಸಾಂಬಾರನ್ನ ನೀವು ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ಮಕ್ಳುಗಳಿಗೆ ಕೆಮ್ಮು ಶೀತ ಇದ್ದಾಗ ಕೊಟ್ಟರೆ ಸೊ ತುಂಬ ಒಳ್ಳೆಯದು. ಅದು ಅಲ್ಲದೆ ಕಫ ಇದ್ದಾಗ ಕೊಟ್ಟರು ತುಂಬ ಒಳ್ಳೆಯದು. ನಾರ್ಮಲ್ ಡೇಸಲ್ಲಿ ಈ ಸಾಂಬಾರನ್ನ ಊಟ ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಬನ್ನಿ ಇವಾಗ ಸಾಂಬಾರನ್ನ ಯಾವ ರೀತಿ ಮಾಡ್ತಾರೆ ಅಂತ ತಿಳಿಸ್ಕೊಡ್ತೀನಿ.
ಫಸ್ಟು ನಾನಿಲ್ಲಿ ಒಂದು ಮೂರು ಟೀ ಸ್ಪೂನು ಎಣ್ಣೆನ ಕಾಯೋದಕ್ಕಿಟ್ಟಿದ್ದೀನಿ, ಬಿಸಿ ಮಾಡೋದಕ್ಕಿಟ್ಟಿದ್ದೀನಿ. ನೆಕ್ಸ್ಟ್ ಇವಾಗ ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಮ್ಮಮ್ಮ ಸಾಂಬಾರು ಮಾಡ್ತೀನಿ ಅಂತೇಳಿ ಎಲ್ಲನೂ ಒಟ್ಟಿಗೆ ಮಿಕ್ಸ್ ಮಾಡಿಬಿಟ್ಟಿದ್ರು. ಅಂದರೆ ಅವರು ಸೊಪ್ಪನ್ನ ಬೇಯಿಸ್ಕೊಂಡು ಮಾಡ್ತಾರೆ, ನಾನು ಎಣ್ಣೆಲಿ ಫ್ರೈ ಮಾಡ್ಕೊಂಡು ಮಾಡ್ತೀನಿ. ನಿಮಗೇನಾದರೂ ಈ ಸಾಂಬಾರು ಅಂದರೆ ಈ ವಿಡಿಯೋ ಇಷ್ಟ ಆದರೆ ಅದನ್ನು ಒಂದಿನ ಮಾಡಿ ತೋರಿಸ್ತೀನಿ. ಸೊ ಅದಕ್ಕೆ ಸ್ವಲ್ಪ ಕಾಯೆಲ್ಲ ಮಿಕ್ಸ್ ಆಗಿಬಿಟ್ಟೈತೆ. ನೆಕ್ಸ್ಟ್ ಇವಾಗ ಇದಕ್ಕೆ ಒಂದು ಟೊಮೊಟೊನ ಹಾಕೋಬೇಕು. ಇವಾಗ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಮೂರನ್ನೂ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಹಾಗೆ ಒಂದು ಸ್ವಲ್ಪ ಶುಂಠಿ ಕೂಡ ಹಾಕಿದ್ದೀನಿ. ನೆಕ್ಸ್ಟ್ ಇವಾಗ ಸಾಂಬಾರು ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಅಕ್ಕಿನ ಹಾಕಬೇಕು. ಅಕ್ಕಿನ ಹಾಕೋದ್ರಿಂದ ಸಾಂಬಾರು ಇನ್ನೂ ಚೆನ್ನಾಗಿರುತ್ತೆ. ಸೊ ಸ್ವಲ್ಪ ಗಟ್ಟಿ ಕೂಡ ಆಗುತ್ತೆ, ಕಡಲೆ ಏನು ಹಾಕೋ ಅವಶ್ಯಕತೆ ಇರೋದಿಲ್ಲ. ಇವಾಗ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಕೆಲವೊಬ್ರು ಏನು ಮಾಡ್ತಾರಪ್ಪ ಅಂದರೆ ಎಣ್ಣೆ ಅಂದರೆ ಅಕ್ಕಿನ ಮುತ್ಲದಲ್ಲಿ ಹಂಗೆ ಬಿಸಿ ಮಾಡ್ಕೊಂಡು ಮಾಡ್ತಾರೆ. ನಾನು ಈ ಥರ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ನೆಕ್ಸ್ಟ್ ಇವಾಗ ನಾನು ಗಣಕೆ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ನೀರಲ್ಲಿ ಒಂದು ಎರಡು ಸಲ ಚೆನ್ನಾಗಿ ತೊಳೆದಿದ್ದೀನಿ, ಏನಕ್ಕಂದರೆ ಔಷಧಿ ಗಿಷ್ಧಿ ಏನಾದರೂ ಹೊಡೆದಿರ್ತಾರೆ ಅಂತ ಹೇಳಿ. ಆಮೇಲೆ ಏನಪ್ಪ ಅಂತಂದರೆ ಸೊಪ್ಪು ಎಳೆದಾಗಿರಬೇಕು, ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಅದು ಅಲ್ಲದೆ ಸಿಟೀಲಿ ಏನು ಮಾಡ್ತಾರಪ್ಪ ಅಂದರೆ ಎಲ್ಲ ದುಡ್ಡು ಕೊಟ್ಟು ತಗೋತಾರೆ ಇದನ್ನೆಲ್ಲ. ಸೊ ನಮ್ಮ ಹಳ್ಳಿಗಳಲ್ಲಿ ಏನಪ್ಪ ಅಂದರೆ ಮನೆ ಮನೆ ಹತ್ರನೇ ಬೆಳೆದ್ಬಿಟ್ಟಿರುತ್ತೆ. ಸೊ ಎಷ್ಟಾದರೂ ಕಿತ್ಕೋಬೋದು, ಪ್ರತಿನಿತ್ಯ ಸಾಂಬಾರು ಮಾಡ್ತೀನಿ ಇದ್ರದ್ದೇ ಅಂತ ಹೇಳಿದ್ರೆ ಮಾಡ್ಬೋದು. ಇವಾಗ ನೀವು ನೋಡ್ತಾ ಇರ್ಬೋದು ಸೊಪ್ಪೆಲ್ಲ ಎಣ್ಣೆಲಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ.
ಹ್ಞೂ
ನೆಕ್ಸ್ಟ್ ಇವಾಗ ಮಟನ್ ಪೌಡ್ರನ್ನ ಹಾಕ್ತಾಯಿದ್ದೀನಿ, ಅಂದರೆ ಖಾರದ ಪುಡಿ.
ಮಾಡಕತ್ತೀನಿ, ಸಾರು ಮಾಡ್ತಾನಕತ್ ನಡಿ.
ಅದನ್ನು ಹಾಕಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಅದೆಲ್ಲ ಫ್ರೈ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಇವಾಗ ಕಾಯಿನ ಹಾಕಬೇಕು. ಕಾಯಿ ಎಷ್ಟು ಹಾಕಬೇಕು ಅಂದರೆ ತುಂಬ ಜಾಸ್ತಿ ಹಾಕೋಕ್ಕೆ ಹೋಗ್ಬಾರ್ದು, ಏನಕ್ಕೆ ಅಂದರೆ ಅಕ್ಕಿ ಹಾಕಿರ್ತೀವಲ್ಲ, ಸೊ ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ. ಕಾಯಿ ಸ್ವಲ್ಪನೇ ಹಾಕಿ. ಅದು ಅಲ್ಲದೆ ನೀವು ಸಾಂಬಾರನ್ನ ಎಷ್ಟು ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ನೀಟಾಗಿ ಎಲ್ಲನೂ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಸೊ ಟೊಮೊಟೊ ಎಲ್ಲ ಸಾಫ್ಟ್ ಆಗಬೇಕು. ಇವಾಗ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಇವಾಗ ಏನು ಮಾಡಬೇಕಪ್ಪ ಅಂತ ಅಂದರೆ ಗ್ಯಾಸ್ನ ಆಫ್ ಮಾಡಬೇಕು. ಗ್ಯಾಸ್ನ ಆಫ್ ಮಾಡಿದ್ಮೇಲೆ ಒಂದು ಸ್ವಲ್ಪ ನೀರನ್ನ ಹಾಕಬೇಕು. ಏನಕ್ಕೆ ಅಂದರೆ ಇವಾಗ ಕೆಳಗಡೆ ತಳ ಎಲ್ಲ ಇಟ್ಟಿದೆಯಲ್ಲ ಅದೆಲ್ಲ ಬಿಡಬೇಕು ಅಂತ ಅಂದರೆ ಒಂದು ಸ್ವಲ್ಪ ಜಾಸ್ತಿ ಅಲ್ಲ, ಒಂದು ಟೀ ಕುಡಿಯೋ ಲೋಟದಲ್ಲಿ ಒಂದು ಅರ್ಧದಷ್ಟು ನೀರು ಹಾಕ್ಕೊಳ್ಳಿ. ತುಂಬ ಜಾಸ್ತಿ ಹಾಕ್ಬಿಟ್ರೆ ಖಾರನ ರುಬ್ಬಬೇಕಾದ್ರೆ ತುಂಬ ತೆಳ್ಳೆ ಆಗೋಗ್ಬಿಡುತ್ತೆ, ಅದಕ್ಕೋಸ್ಕರ. ಸೊ ನೀರನ್ನ ಏನಕ್ಕೆ ಹಾಕ್ತಾಯಿದ್ದೀನಿ ಅಂದರೆ ನಾನು ಅವಾಗಲೇ ಹೇಳ್ದಂಗೆ ನೋಡಿ, ಫಸ್ಟು ಕೆಳಗಡೆ ಎಲ್ಲ ತಳ ಯಾವ ರೀತಿ ಇಟ್ಕೊಬಿಟ್ಟಿತ್ತು, ಇವಾಗ ನೀರು ಹಾಕಿದ್ಮೇಲೆ ಅಂದರೆ ಬಿಸಿ ಇರುತ್ತಲ್ಲ, ಹಾಕ್ಬಿಟ್ರೆ ಅದೆಲ್ಲ ಬಿಟ್ಬಿಡುತ್ತೆ. ಅದಕ್ಕೋಸ್ಕರ ಇವಾಗ ಇದು ನೀಟಾಗಿ ಫ್ರೈ ಆಗಿದೆ. ಇವಾಗ ಇದು ಒಂದು ಸ್ವಲ್ಪ ಆರಬೇಕು. ಆರಿದ್ಮೇಲೆ ಇದನ್ನು ಒಂದು ಜಾರ್ಗೆ ಹಾಕ್ಕೊಂಡು ತುಂಬ ತೆಳ್ಳಗೇನು ಅಂದರೆ ತುಂಬ ಸಣ್ಣಕ್ಕೇನು ರುಬ್ಕೊಳ್ಳೋದು ಬೇಡ, ಮೀಡಿಯಮಾಗಿ ರುಬ್ಕೊಳ್ಳಿ. ನೆಕ್ಸ್ಟ್ ಇವಾಗ ಅದೇ ಪಾತ್ರೆಗೆ ಮತ್ತೆ ಒಂದು ಮೂರು ಟೀ ಸ್ಪೂನ್ ಎಣ್ಣೆನ ಕಾಯೋದಕ್ಕಿಟ್ಟಿದ್ದೀನಿ. ನೆಕ್ಸ್ಟ್ ಇವಾಗ ಇದಕ್ಕೆ ಒಂದು ಅರ್ಧ ಈರುಳ್ಳಿನ ಹಾಕ್ತಾಯಿದ್ದೀನಿ. ಹಾಗೆ ಇವಾಗ ತಗರಿಕಾಳು ಸೀಸನ್ ಆಗಿರೋದ್ರಿಂದ ನಾನು ಹಸಿ ತಗರಿಕಾಳನ್ನ ಹಾಕ್ತಾಯಿದ್ದೀನಿ. ತಗರಿಕಾಳು ಇಲ್ಲ ಅಂದರೆ ಸ್ಕಿಪ್ ಮಾಡಿ, ಬರೀ ಬದನೆಕಾಯಿ ಹಾಕಿ ಮಾಡ್ತೀನಿ ಅಂದರೆ ಹಾಕಿ ಮಾಡ್ಬೋದು. ಬದನೆಕಾಯಿ ಕೂಡ ಇಲ್ಲ ಅಂತ ಅಂದರೆ ಏನೂ ಬೇಡ, ಒಂದು ಈರುಳ್ಳಿನ ಹಾಕಿ ನೀವು ಮಸಾಲೆನ ಹಾಕಿ ಮಾಡ್ಬೋದು. ಇವಾಗ ತಗರಿಕಾಳು ಸೀಸನ್ ಆಗಿರೋದ್ರಿಂದ ನಾನು ತಗರಿಕಾಳು ಮತ್ತು ಬದನೆಕಾಯಿನ ಹಾಕ್ತಾಯಿದ್ದೀನಿ. ಹಾಗೆ ತಣ್ಣಿಕಾಳು ಸೀಸನ್ ಆಗಿರೋ ತಣ್ಣಿಕಾಳು ಸೀಸನ್ ಇರೋ ಟೈಮಲ್ಲಿ ತಣ್ಣಿಕಾಳನ್ನ ಹಾಕಿ ಕೂಡ ಮಾಡ್ಬೋದು. ಈ ಎರಡು ಹಸಿಕಾಳನ್ನ ಹಾಕಿ ಮಾಡೋದ್ರಿಂದ ಸಾಂಬಾರು ಡಬಲ್ ಸೂಪರಾಗಿರುತ್ತೆ. ಸೊ ನೆಕ್ಸ್ಟ್ ಇವಾಗ ತಗರಿಕಾಳು ಮತ್ತು ಬದನೆಕಾಯಿನ ನೀಟಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು ಒಂದು ಐದು ನಿಮಿಷ. ಸೊ ಇವಾಗ ನೋಡಿ, ಇದು ಇವಾಗ ನೀಟಾಗಿ ಫ್ರೈ ಆಗಿದೆ. ನೆಕ್ಸ್ಟ್ ಇವಾಗ ನಾನು ಏನು ಮಸಾಲೆನ ರುಬ್ಕೊಂಡಿದ್ದೀನಿ ಅಂದರೆ ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಖಾರದ ಪುಡಿ, ಸ್ವಲ್ಪ ಅಕ್ಕಿ, ಶುಂಠಿ, ಹಾಗೆ ನಾನು ಚಕ್ಕೆ ಲವಂಗ ಪೌಡ್ರು ಮಾಡ್ಕೊಂಡಿದ್ನಲ್ಲ ಅದನ್ನು ನಾನು ಹುರ್ಕೋಬೇಕಾದ್ರೆ ಹಾಕಿಲ್ಲ, ಇವಾಗ ಜಾರ್ಗೆ ಹಂಗೆ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಆ ಕಾಳೊಳಗಡೆ ಹಾಕ್ತಾಯಿದ್ದೀನಿ. ಇವಾಗ ಏನಪ್ಪ ಅಂತ ಅಂದರೆ ನಾವು ಆಲ್ರೆಡಿ ಸೊಪ್ಪೆಲ್ಲ ಹುರ್ಕೊಂಡಿರೋದ್ರಿಂದ ಹಸಿ ಸ್ಮೆಲ್ ಹೊರ್ಟೋಗಿರುತ್ತೆ. ಆದರೂ ಇವಾಗ ಹಾಕಿದ ತಕ್ಷಣ ನೀರು ಹಾಕಬೇಡಿ, ಎಣ್ಣೆ ಒಳಗಡೆ ಒಂದು ಸ್ವಲ್ಪ ಫ್ರೈ ಮಾಡಿ. ಏನಕ್ಕೆಂದರೆ ಅಲ್ಪ ಸ್ವಲ್ಪ ಉಳಿದಿರೋ ಹಸಿ ಸ್ಮೆಲ್ಲು ಕೂಡ ಹೊರ್ಟೋಗುತ್ತೆ, ಆವಾಗ ಸಾಂಬಾರು ಕೂಡ ಬೇಗ ಆಗುತ್ತೆ. ಸೊ ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ, ನೀವು ಕಮೆಂಟ್ಸ್ ಮಾಡ್ತೀರಾ ನನಗೆ ನಿಜವಾಗ್ಲೂ ಸಾಂಬಾರು ತುಂಬ ಟೇಸ್ಟಿಯಾಗಿದೆ ಅಂತ. ಸೊ ಇವಾಗ ಇದು ನೀಟಾಗಿ ಎಣ್ಣೆಲಿ ಫ್ರೈ ಆಯಿತು. ಇವಾಗ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕೋಬೋದು. ನೀವೇನಾದರೂ ಚಪಾತಿಗೆ ಏನಾದರೂ ಗೊಜ್ಜು ಥರ ಮಾಡ್ಕೋತೀನಿ ಅಂದರೆ ಇದೇ ರೀತಿ ಗೊಜ್ಜು ರೀತಿ ಕೂಡ ಮಾಡ್ಕೋಬೋದು. ಇಲ್ಲ ಬೇಡ ಸಾಂಬಾರು ರೀತಿ ಬೇಕು ಅಂದರೆ ನಿಮಗೆ ಎಷ್ಟು ಬೇಕೋ ಅಷ್ಟು ಸಾಂಬಾರಿಗೆ ನೀರನ್ನ ಆ್ಯಡ್ ಮಾಡ್ಕೋಬೋದು. ನಾನು ಆವಾಗಲೇ ಹೇಳ್ದಂಗೆ ಜ್ವರ ಬಂದಾಗ ತುಂಬ ಕೆಮ್ಮು ಶೀತ ಇದೆ ಅಂತ ಹೇಳಿದಾಗ ಈ ರೀತಿ ಗಣಕೆ ಸೊಪ್ಪಿನ ಸಾಂಬಾರನ್ನ ಮಾಡ್ಕೊ ಊಟ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಹೆಲ್ತು, ಮತ್ತು ಬೇಗ ಕೆಮ್ಮಲೆಲ್ಲ ಕಮ್ಮಿ ಆಗುತ್ತೆ. ಹಾಗೆ ಬಾಯಿ ತುಂಬ ಸಪ್ಪೆ ಆಗಿಬಿಟ್ಟಿರುತ್ತೆ ಈ ಜ್ವರ ಬಂದಿರೋ ಟೈಮಲ್ಲಿ. ಆವಾಗ ಈ ರೀತಿ ಸಾಂಬಾರು ಮಾಡ್ಕೊಂಡು ಊಟ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನಿಜವಾಗ್ಲೂ ಒಂದು ಸಲ ಮನೇಲಿ ಟ್ರೈ ಮಾಡಿ, ನೀವು ಮಾಡಿದ್ಮೇಲೆ ಕಮೆಂಟ್ಸ್ ಮಾಡಿ ನನಗೆ. ನೀವೇನಾದರೂ ಚೆನ್ನಾಗಿ ಬಂದಿಲ್ಲ ಅಂತ ಹೇಳ್ಬಿಟ್ರೆ ನಾನು ಬೇಕಂದರೆ ಯೂಟ್ಯೂಬ್ ಚಾನಲ್ನೇ ಡಿಲೀಟ್ ಮಾಡಿಬಿಡ್ತೀನಿ. ಆದರೆ ನೀವು ನಾನು ಹೇಳಿದ ಮೆಥಡಲ್ಲೇ ಮಾಡಬೇಕು. ಸೊ ನಾನು ಹೇಳಿದ ಮೆಥಡಲ್ಲಿ ನೀವು ಮಾಡಿಬಿಟ್ಟು ನನಗೆ ಕಮೆಂಟ್ಸ್ ಮಾಡಿ ಬೇಕಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಈ ಸಾಂಬಾರು. ನೆಕ್ಸ್ಟ್ ಇವಾಗ ನಾನು ಖಾರನ ರುಬ್ಕೊಂಡನಲ್ಲ, ಅದು ಜಾರಲ್ಲಿ ಸ್ವಲ್ಪ ಮಸಾಲೆ ಇರುತ್ತಲ್ಲ, ಸೊ ಅದೇ ಜಾರಿಗೆ ಸ್ವಲ್ಪ ನೀರನ್ನ ಹಾಕಿ ಅದನ್ನು ಇವಾಗ ಸಾಂಬಾರು ಒಳಗಡೆ ಹಾಕ್ತಾಯಿದ್ದೀನಿ. ನಾನು ಆವಾಗಲೇ ಹೇಳ್ದಂಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ಸಾಂಬಾರಿಗೆ ನೀರನ್ನ ಹಾಕ್ಕೊಳ್ಳಿ. ಇದು ಇವಾಗ ಚೆನ್ನಾಗಿ ಕುದಿ ಬರಬೇಕು. ಇವಾಗ ಇದು ಚೆನ್ನಾಗಿ ಕುದೀತಿದೆ. ನೆಕ್ಸ್ಟ್ ಇವಾಗ ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕಬೇಕು. ಅಂದರೆ ನಿಮಗೆ ಎಷ್ಟು ಟೇಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೋಬೇಕು. ಹಾಗೆ ಏನಪ್ಪ ಅಂತ ಅಂದರೆ ಇದು ಗಣಕೆ ಸೊಪ್ಪಿನ ಸಾಂಬಾರು ಬಂದು ಬೇಗ ಆಗಿಬಿಡುತ್ತೆ. ಸೊ ಫೈನಲಿ ಇದು ಇವಾಗ ರೆಡಿ ಆಯಿತು. ಕಾಳಿಗೆಲ್ಲ ನೀಟಾಗಿ ಬೆಂದಿದೆ. ಸೊ ಫ್ಲೇವರ್ ಇಷ್ಟು ಚೆನ್ನಾಗಿ ಬರ್ತಿದೆ ಅಂದರೆ ಒಂದು ಸಲ ಟ್ರೈ ಮಾಡಿ ನೀವೇ ಕಮೆಂಟ್ಸ್ ಮಾಡ್ತೀರಾ ತುಂಬ ಚೆನ್ನಾಗಿ ಬಂದಿದೆ ಅಂತ. ಸೊ ನನಗಂತೂ ತುಂಬ ಇಷ್ಟ ಈ ಸಾಂಬಾರು. ಅಮ್ಮ ಬಂದು ಸೊಪ್ಪನ್ನ ಬೇಯಿಸ್ಕೊಂಡು ಮಾಡ್ತಾರೆ, ನಾನು ಈ ರೀತಿ ಎಣ್ಣೆಲಿ ಹುರ್ಕೊಂಡು ಮಾಡ್ತೀನಿ. ಅಮ್ಮ ಸೊಪ್ಪನ್ನ ಬೇಯಿಸ್ಕೊಂಡು ಮಾಡ್ತೀನಿ ಅಂತಲೇ ಇದ್ದರು. ನಾನು ಅವಾಗ ಇಲ್ಲಮ್ಮ ಒಂದು ವೀಡಿಯೋ ಮಾಡ್ಕೋತೀನಿ, ಅವ್ರಿಗೂ ಸಾಂಬಾರು ಹೇಳ್ಕೊಟ್ಟಂಗಾಗತ್ತೆ ಅಂತೇಳಿ ನಾನೇ ಇವತ್ತು ಸಾಂಬಾರನ್ನ ಮಾಡಿದೆ. ಸೊ ಅಪ್ಪಿ ಅಂತೂ ಸೂಪರಾಗೈತೆ ಕಣಮ್ಮ ಸಾಂಬಾರು ಅಂತ ಹೇಳ್ದೆ. ಹಾಗೆ ಅಪ್ಪ ಅಮ್ಮ ಆಮೇಲೆ ನಮ್ಮ ಅಣ್ಣನೂ ತುಂಬ ಚೆನ್ನಾಗೈತೆ ಸಾಂಬಾರು, ನಾಳೆ ಕೂಡ ಇದನ್ನೇ ಇಟ್ಟಿರು ಊಟ ಮಾಡ್ತೀನಿ ಅಂತ ಹೇಳ್ದ. ಸೊ ಲಾಸ್ಟಲ್ಲಿ ಇವಾಗ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಆವಾಗಲೇ ಹೇಳ್ದಂಗೆ ಸೊಪ್ಪು ಎಳೆದಾಗ್ಬಿಟ್ರೆ ಟೇಸ್ಟು ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ, I hope ಈ ರೆಸಿಪಿ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇದೇ ರೀತಿ ಹೊಸ ಹೊಸ ರೆಸಿಪಿಗಳನ್ನ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹೇಳ್ಕೊಡ್ತಾ ಇರ್ತೀನಿ. ಸೊ ಎಲ್ಲ ರೆಸಿಪಿ ವೀಡಿಯೋಸು ನಿಮಗೆ ಬರಬೇಕು ಅಂದರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಬೇಕು. ಹಾಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಆವಾಗ ನಾನು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.